ಈ ಸ್ಕ್ಯಾನರ್ ಅನ್ನ ನಾವು ಎಲ್ಲರ ಅಂಗಡಿಗೆ ಅಲ್ಲಲ್ಲೇ ಕೊಡ್ತೀವಿ ನಾವು, ಅಥವಾ ಪೇಪರ್ನಲ್ಲಿ ನಾಳೆಯಿಂದ ಪೇಪರ್ನಲ್ಲಿ ಕೂಡ ನಾವು ಹಾಕ್ತೇವೆ ಜಾಹೀರಾತು. 2 ದಿವಸ ಹಾಕ್ತೇವೆ ಅದನ್ನ, ಒಂದು 10,000 ಗಟ್ಟಲೆ ಮಾಡ್ತೀವಿ. ಈ ಸ್ಕ್ಯಾನರ್ನ ನೀವು ಬರೀ ಸ್ಕ್ಯಾನ್ ಮಾಡಿದ್ರೆ ನಮ್ಮ ಇಳಕಲ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಒಂದು ಆ್ಯಪ್ ಡೌನ್ಲೋಡ್ ಆಗುತ್ತೆ. ಆ ಆ್ಯಪ್ ಡೌನ್ಲೋಡ್ ಆಗಬೇಕಾದ್ರೆ ನಿಮ್ಮ ಖಾತೆ ನಮ್ಮ ಬ್ಯಾಂಕಿನಲ್ಲಿ ಇರಬೇಕು. ಅದು OD ಇರ್ಬೋದು, ಕರೆಂಟ್ ಅಕೌಂಟ್ ಇರ್ಬೋದು, ಅಥವಾ SB account ಇರ್ಬೋದು. ಆ SB ಅಕೌಂಟಿಗೆ ಅತಿ ಮುಖ್ಯವಾಗಿ ನಿಮ್ಮ ಮೊಬೈಲ್ ನಂಬರ್ SB ಅಕೌಂಟಿಗೆ ಕನೆಕ್ಷನ್ ಆಗಿರಬೇಕು. ಅಂತದಕ್ಕೆ ನಮ್ಮ ಮೊಬೈಲ್ ಆ್ಯಪ್ ಅತಿ ಶೀಘ್ರವಾಗಿ ಆಕ್ಟಿವ್ ಆಗಿ ನಿಮಗೆ ಏನಾಗಿದೆ ನಿಮ್ಮ ಅಕೌಂಟು ಮತ್ತು ನಿಮ್ಮ ಟ್ರಾನ್ಸಾಕ್ಷನ್ಗೆ ಶೀಘ್ರವಾಗಿ ಆಗುತ್ತೆ. ಹೀಗಾಗಿ ಇದೊಂದು ಬಹಳ ದಿನಗಳ ಕನಸಾಗಿತ್ತು. ಅದ್ರ ಜೊತೆಗೆ ಸಹಕಾರಿ ಕ್ಷೇತ್ರದಲ್ಲಿ ಆಗಲೇ ನಾ ಹೇಳಿದಾಗೆ ಜಾಗತಿಕ ಮಟ್ಟಕ್ಕೆ ನಾವು ಕಾಂಪಿಟೇಷನ್ ಮಾಡಬೇಕಾದ್ರೆ ಇಂತಹ ಒಂದು ವ್ಯವಸ್ಥೆಯನ್ನ ನಾವು ತರಬೇಕಾಗಿತ್ತು. ಕಳೆದ ಒಂದು 4-5 ತಿಂಗಳಿಂದ ಇದನ್ನ ನಮ್ಮ ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ನಿರ್ದೇಶಕರ ಸಹಾಯದಿಂದ ಇದು ಇವತ್ತಿನ ದಿವಸ ಪಬ್ಲಿಕ್ಕಿಗೆ ಜಾರಿ ಕೊಡ್ತಾ ಇದ್ದೇವೆ. ಅತಿ ಮುಖ್ಯವಾಗಿ ತಾವು ಹೈಲೈಟ್ ಮಾಡಬೇಕಾಗಿದ್ದು, ಯಾರು SB ಅಕೌಂಟನ್ನು ನಮ್ಮ ಬ್ಯಾಂಕಿನಲ್ಲಿ ಮಾಡಿ ಮೊಬೈಲ್ ಕನೆಕ್ಷನ್ ಮಾಡಿಸ್ತಾರೋ ಅಂಥವ್ರಿಗೆ ಮಾತ್ರ ಆ್ಯಪ್ ಡೌನ್ಲೋಡ್ ಆಗಿ ಕನೆಕ್ಷನ್ ಆಗಿ ಅವ್ರಿಗೆ ಕೆಲಸಕ್ಕಾಗುತ್ತೆ. ಯಾರು SB account ಅಥವಾ ಕರೆಂಟ್ ಅಕೌಂಟು ಅಥವಾ OD ಅಕೌಂಟಿನ ಮೊಬೈಲ್ ನಂಬರ್ ಕನೆಕ್ಷನ್ ಇರಲ್ಲ, ಅವರಿಗೆ ಆ್ಯಪ್ ವರ್ಕ್ ಆಗೋದಿಲ್ಲ. ಅದಕ್ಕೆ ತಾವು ಬ್ಯಾಂಕಿಗೆ ಬಂದು ಆ್ಯಪನ್ನು ಡೌನ್ಲೋಡ್ ಮಾಡಿಸ್ಕೊಂಡು ಅಥವಾ ಕರೆಂಟ್ ಅಕೌಂಟನ್ನು ಫೋನಿಗೆ ಮತ್ತು ಅಕೌಂಟಿಗೆ ಕನೆಕ್ಷನ್ ಕೊಡಬೇಕು. ಇದು ಒಂದು ಭಾಗ. ಇನ್ನೊಂದು ಭಾಗವಾಗಿ ಇಳಕಲ್ನಲ್ಲಿ ನನ್ನ ತಿಳಿದ ಮಟ್ಟಿಗೆ ಒಂದೇ ಒಂದು ಮಷಿನ್ ಇದೆ, ATM machine. ಯಾವುದು ಯೂನಿಯನ್ ಬ್ಯಾಂಕ್ನಲ್ಲಿ ದುಡ್ಡು ಹಾಕಂತ ಮಷಿನ್. ಅದನ್ನು ಕೂಡ ನಮ್ಮ ಬ್ಯಾಂಕ್ನಲ್ಲಿ ಇನ್ನೂ ಒಂದು ವಾರದಲ್ಲಿ ನಾವು ಈಗಾಗಲೇ ನಮ್ಮದು ಎಕ್ಸ್ಟೆನ್ಷನ್ ಕೌಂಟ್ರು ಮತ್ತು ಮೇನ್ ಬ್ರಾಂಚ್ನಲ್ಲಿ ಕೆಲಸ ಮಾಡ್ತಾ ಇದೆ. ಇವೆರಡು ಮಷಿನ್ಗಳಲ್ಲಿ ನಾವು ದುಡ್ಡು ಹಾಕಂತ ವ್ಯವಸ್ಥೆ ಇಲ್ಲ. ಹೀಗಾಗಿ ನಾವು ಇನ್ನೂ 10 ದಿವಸದಲ್ಲಿ ಮತ್ತೆ ಅದನ್ನು ಓಪನಿಂಗ್ ಮಾಡ್ತೀವಿ. ಇನ್ನೂ 3 ಮಷಿನ್ ಹೊಸದಾಗಿ ಬರ್ತವೆ. 3 ಮಷಿನ್ಗಳು ನೀವು ಕ್ಯಾಶ್ ಹಾಕ್ಬೋದು, ಕ್ಯಾಶ್ ತೆಗಿಬೋದು. ನಾನು ಆಗಲೇ ಹೇಳಿದಾಗೆ ಜಾಗತಿಕ ಮಟ್ಟಕ್ಕೆ ನಾವು ಕಾಂಪಿಟೇಷನ್ ಮಾಡೋಕ್ಕಾದ್ರೆ ನಾವು ಕೂಡ ಅದನ್ನ ಇದು ಮಾಡಬೇಕು. ಅದರಿಂದ ಬ್ಯಾಂಕಿಂಗ್ ಕೂಡ ಉತ್ಪನ್ನ ಇರುತ್ತೆ ಅನ್ನೋದಕ್ಕೆ ನಾವು ಲೇಟೆಸ್ಟ್ ಆಗಿ 3 ಮಷಿನ್ ತರಿಸಿದ್ವಿ. ಒಂದು ಗುಡದಿಗೆ ಹಾಕ್ತೀವಿ, ಒಂದು ಎಕ್ಸ್ಟೆನ್ಷನ್ ಕೌಂಟ್ರಿಗೆ ಹಾಕ್ತೀವಿ, ಒಂದು ಕುಷ್ಟಗಿಗೆ ಹಾಕ್ತೀವಿ. ಆ 3 ಮಷಿನ್ ATM ಕೂಡ ಪ್ರಾರಂಭ ಅತಿ ಶೀಘ್ರದಲ್ಲಿ ನಾವು ಪ್ರಾರಂಭ ಮಾಡ್ತೀವಿ. ಹೀಗಾಗಿ ತಮ್ಮೆಲ್ಲರ ಪತ್ರಕರ್ತರ ಗಮನಕ್ಕೆ ತರೋದಿಷ್ಟೇ, ತಾವು ಇಷ್ಟು ದಿನದಿಂದ ದಿನಕ್ಕೆ ನಮ್ಮ ಜೊತೆ ಸಹಕಾರದಿಂದಿದೆ. ಇದನ್ನು ಕೂಡ ತಾವು ಹೆಚ್ಚು ಒಂದು ಒತ್ತು ಕೊಟ್ಟು ನಮ್ಮ ಬ್ಯಾಂಕಿನ ಬಗ್ಗೆ ತಾವು ಬರೆಯೋದ್ರಾಗ ನಮ್ಮ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ, ಅದ್ರ ಜೊತೆಗೆ ಬಿಸ್ನೆಸ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರೂ ವಿನಂತಿ ಮಾಡ್ತಾ ಪತ್ರಕರ್ತರು ಮತ್ತೊಮ್ಮೆ ಸ್ವಾಗತ ಕೋರಿ ತಾವು ಬಂದಿದ್ದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೇವೆ. ATM ಸೌಲಭ್ಯ, ಫೋನ್ಪೇ, ಕಾರ್ಡು, RTGS ಎಲ್ಲ ಸೌಲಭ್ಯಗಳನ್ನು ನಾವು ನಮ್ಮ ಬ್ಯಾಂಕಿನಲ್ಲಿ ಚಾತು ಒತ್ತಾಗಿ ಒತ್ತು ಒತ್ತಾಗಿ ಕೂಡ ನಾವು ಮಾಡಲಿಕ್ಕೆ ಪ್ರಾರಂಭಿಸಿದ್ದೇವೆ.
ಒಟ್ಟಂತೂ ಹೇಳೋದಿಷ್ಟೇ, ಗ್ರಾಹಕರು ಇಲ್ಲಿ ಬಂದೇನೆ ನಿಮ್ಮ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ತಮ್ಮ ಒಂದು ಮೊಬೈಲು ಮತ್ತು ಕರೆಂಟ್ ಅಕೌಂಟ್ ಕನೆಕ್ಷನ್ ಬಹಳ ಇಂಪಾರ್ಟೆಂಟ್. ನಾನು ಪದೇ ಪದೇ ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಮೊಬೈಲ್ ನಂಬರು ಮತ್ತು ಅಕೌಂಟ್ ನಂಬರ್ ಕನೆಕ್ಷನ್ ಆಗಲೇಬೇಕು. ಅಂದಾಗ ಮಾತ್ರ ನಿಮ್ಗೆ ಆ್ಯಪ್ ವರ್ಕ್ ಆಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಮತ್ತು ATM card connect.